Bengaluru ಇನ ಜನರಿಗೆ ಸರಿಯಾಗಿ ಕುಡಿಯೋ ನೀರು ಸಿಗುತ್ತೋ ಇಲ್ವೋ, ಜಲಮಂಡಳಿಯಲ್ಲಿ ಮಾತ್ರ ಸಾಲು ಸಾಲು ವರ್ಗಾವಣೆ ಎಗ್ಗಿಲ್ಲದೆ ನಡೀತಿದೆ. ಜಲಮಂಡಳಿಯ ಇತಿಹಾಸದಲ್ಲೇ ನಡೆಯದಂತಹ ವರ್ಗಾವಣೆ ಮತ್ತು ಲಕ್ಷ ಲಕ್ಷ ಡೀಲ್ ನಡೆದಿರೋ ಸಂಶಯ ಮೂಡಿಸಿದೆ.
ಒಂದೇ ದಿನ 209 ಸಿಬ್ಬಂದಿ ವರ್ಗಾವಣೆ, ಮುಂಬಡ್ತಿ. ಜಲಮಂಡಳಿಯಲ್ಲಿ ನಡೀತಿದೆಯಾ ವರ್ಗಾವಣೆ ದಂಧೆ? ಹೌದು, Bengaluru ಜಲಮಂಡಳಿಯಲ್ಲಿ ನಡೆದಿರೋ ವರ್ಗಾವಣೆ ವಿಚಾರ ಸದ್ದು ಮಾಡ್ತಿದೆ. ಬರೋಬ್ಬರಿ 209 ಸಿಬ್ಬಂದಿಯಲ್ಲಿ ಕೆಲವರನ್ನ ವರ್ಗಾವಣೆ ಮಾಡಿದ್ರೆ ಇನ್ನೂ ಕೆಲವರಿಗೆ ಬಡ್ತಿ ನೀಡಲಾಗಿದೆ. ಮಾಪನ ಹುದ್ದೆಯಿಂದ ಜಲಪರೀಕ್ಷಕ ಹುದ್ದೆಗೆ ಮುಂಬಡ್ತಿ ನೀಡಲಾಗಿದ್ದು, ವಾಟರ್ ಇನ್ಸ್ಪೆಕ್ಟರ್, ಕ್ಲರ್ಕ್, ಹೆಲ್ಪರ್ಗಳಿಗೆ ವರ್ಗಾವಣೆ ಭಾಗ್ಯ ನೀಡಲಾಗಿದೆ. ವಿಚಿತ್ರ ಅಂದ್ರೆ ವರ್ಗಾವಣೆಯಾದ ಕೆಲವರಿಗೆ ಎರಡೆರಡು ಹುದ್ದೆ ಸಿಕ್ಕಿದೆ. ರಾತ್ರೋರಾತ್ರಿ ನಡೆದ ಈ ವರ್ಗಾವಣೆ ಮತ್ತು ಪೋಸ್ಟಿಂಗ್ ಹಿಂದೆ ಲಕ್ಷ ಲಕ್ಷದ ಡೀಲ್ ಇದೆ ಎನ್ನಲಾಗ್ತಿದೆ. ಅಲ್ಲದೆ Bengaluru ಉಸ್ತುವಾರಿ ಸಚಿವ DK Shivakumar ಗಮನಕ್ಕೂ ತರದೆ ವರ್ಗಾವಣೆ ಮಾಡಲಾಗಿದೆಯಂತೆ. ಈ ಬಗ್ಗೆ TV9 ಜೊತೆ ಮಾತನಾಡಿದ ಜಲಮಂಡಳಿ ನೌಕರರ ಸಂಘದ ಅಧ್ಯಕ್ಷ ಮರಿಯಪ್ಪ, 6% ವರ್ಗಾವಣೆ ಮಾಡಲು ಅವಕಾಶವಿದೆ, ಆದೇಶದ ಪ್ರಕಾರ ಟ್ರಾನ್ಸ್ಫರ್ ನಡೆದಿದೆ ಅಂತ ಹೇಳಿದ್ದಾರೆ.
ನಾವು ನೌಕರ ಸಂಘದಿಂದ ಸರ್ಕಾರದ ಆದೇಶ ಇದೆ 6% ಮಾಡಬೇಕು ಅಂತ. ಆ 6% ಪ್ರಕಾರನೇ ನಾವು ವರ್ಗಾವಣೆ ರಿಕ್ವೆಸ್ಟ್ ಇತ್ತು, ಕೊಟ್ಟಿದ್ದೀವಿ. ಎಲ್ಲ ಇಲಾಖೆ ಮಾಡಿದಂತ ನಾನು ಪರಿಶೀಲನೆ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಇಲಾಖೆಯಲ್ಲಂತೂ ನಾವು 31 ಒಳಗಡೆನೆ ನಾವು 6% ಏನಿತ್ತು ಅದನ್ನು ವರ್ಗಾವಣೆ ಮಾಡಿದ್ದೀವಿ ವಿತ್ ರಿಕ್ವೆಸ್ಟ್ ಪ್ರಕಾರ. ಸರ್, ಮೀಟರ್ ತುಂಬ ಶಾರ್ಟೇಜ್ ಇದ್ದಾರೆ ಸರ್. ಒಟ್ಟು 10.5 ಲಕ್ಷ ಕನೆಕ್ಷನ್ ಇದೆ. ನಮ್ಮ ಹತ್ರ ಇರೋದು ಮೀಟರ್ 300 ಜನ. ಡಿವೈಡ್ ಮಾಡಬೇಕಲ್ವ, ಕೆಲಸ ಮಾಡಬೇಕಲ್ವ. ಆಲ್ರೆಡಿ ಇನ್ಕ್ರಿಮೆಂಟ್ ಕೊಟ್ಬಿಟ್ಟಿದ್ದೀವಿ ಸರ್ ಅವ್ರಿಗೆ, ಪೋಸ್ಟಿಂಗ್ ಕೊಟ್ಟಿರಲಿಲ್ಲ ಅಷ್ಟೇ. ಮೀಟರ್ ರೀಡಿಂಗು ಮಾಡ್ತಾರೆ, ವಾಟರ್ ಇನ್ಸ್ಪೆಕ್ಟರ್ ಮಾಡ್ತಾರೆ.
ಇನ್ನು ಟ್ರಾನ್ಸ್ಫರ್ ಬಗ್ಗೆ ಸಾಮಾಜಿಕ ಕಾರ್ಯಕರ್ತರು ಕಿಡಿಕಾರಿದ್ದು, ಮುಂಬಡ್ತಿ ಕೊಟ್ರೆ ಸಂಬಳಕ್ಕೆ ಹೊರೆ ಆಗಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಇವತ್ತೇ ನಮ್ಮ BWSSB 800 ಕೋಟಿ ಸಾಲದಲ್ಲೈತೆ ಅಂತ ಬೇರೆ ಮಾತಾಡ್ತಾರೆ. ಆದರೆ ಇವ್ರಿಗೆಲ್ಲ ಮುಂಬಡ್ತಿ ಕೊಟ್ಟಿದ ತಕ್ಷಣ ಇವ್ರಿಗೆ ಮುಂಬಡ್ತಿಗೆ ಇವ್ರಿಗೆ ಸಂಬಳಗಳು ಹೊರೆ ಆಗಲ್ವಾ? ಇದು ಬಹುಶಃ ನಮ್ಮ DCMಗೆ ಇದ್ರ ಬಗ್ಗೆ ತಲುಪಿದೆಯೋ ಇಲ್ಲ ಅಂತ ಗೊತ್ತಿಲ್ಲ ಈ ವಿಷಯ.
ಜಲಮಂಡಳಿ ನಷ್ಟದಲ್ಲಿದೆ, ಸಿಬ್ಬಂದಿ ಸಂಬಳಕ್ಕೂ ದುಡ್ಡಿಲ್ಲ, ನೀರಿನ ದರವನ್ನು ಏರಿಕೆ ಮಾಡಬೇಕು ಅಂತ ಡಿಕೆಶಿ ಹೇಳಿದ್ರು. ಇದೀಗ ರಾತ್ರೋರಾತ್ರಿ ನಡೆದಿರುವ ಈ ವರ್ಗಾವಣೆ ಹತ್ತಾರು ಪ್ರಶ್ನೆ ಹುಟ್ಟುಹಾಕಿದೆ. ಶಿವರಾಜ್ ಕುಮಾರ್, TV9, Bengaluru.